ಎಲ್ಲರಿಗೂ ನಮಸ್ಕಾರ. ನೋಡಿ, ಯುಗಾದಿ ಹಬ್ಬ ತುಂಬಾ ಹತ್ರ ಬರ್ತಾ ಇದೆ ಅಲ್ವಾ? ಸೊ ಮನೆಯಲ್ಲಿ ಸಿಂಪಲಾಗಿ ಮತ್ತು ಈಸಿ ಮೆಥಡ್ನಲ್ಲಿ ಸಂಡಿಗೆಯನ್ನು ಹೇಗೆ ಹಾಕಬೇಕು ಅಂತ ನಿಮಗೆ ಒಂದು ರೆಸಿಪಿ ತೋರಿಸ್ತೀನಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು bojana upahara ನನ್ನ ಚಾನಲ್ ಎಲ್ಲರೂ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ನೀವು ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡಿದೆ ನಿಮಗೆ ಮಧ್ಯದಲ್ಲಿ ಸ್ಕಿಪ್ ಮಾಡಿದರೆ ನಿಮಗೆ ಅರ್ಥ ಆಗಲ್ಲ.
ಅಗಲವಾದ ಪಾತ್ರೆಯನ್ನು ತಗೊಂಡಿದ್ದೀನಿ ನಾನು. ನೋಡಿ, ಒಂದು ಬಟ್ಟಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೀವು 1:2 ರೇಷಿಯೋದಲ್ಲಿ ನೀರು ಹಾಕೋಬೇಕು. ಅಂದರೆ ಒಂದು ಬಟ್ಟಲು ಅಕ್ಕಿ ಹಿಟ್ಟಿಗೆ ಎರಡರಷ್ಟು ನೀರು ಸೇರಿಸ್ಕೊಳ್ಳಿ ಅಥವಾ ಮೂರಷ್ಟು ನೀರು ಸೇರಿಸ್ಕೊಂಡ್ರು ಏನೂ ಸಮಸ್ಯೆ ಇಲ್ಲ. ನೀವು ಮತ್ತು ಇದು ಬೇಯಿಸ್ಕೊಬೇಕಲ್ವಾ, ಸೊ ಆವಾಗ ನಿಮಗೆ ಚೆನ್ನಾಗಿ ಹದ ಬರುತ್ತೆ. ನಾನಿವಾಗ ನೀರು ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ, ಒಂದು ಬಟ್ಟಲು, ಇದು ಎರಡು, ಇನ್ನೂ ಸ್ವಲ್ಪ ಬೇಕಾದರೂ ಸೇರಿಸ್ಕೊಳ್ಳಿ, ತೆಳುವಾದ್ರೂ ಏನೂ ಸಮಸ್ಯೆ ಇಲ್ಲ. ಮತ್ತು ಇದಕ್ಕೆ ರುಚಿಗೆ ಅನುಗುಣವಾಗಿ ಉಪ್ಪನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ಜೀರಿಗೆ ಹಾಕೊಳ್ಳಿ. ಜೀರಿಗೆ ಹಾಕಿಬಿಟ್ಟು ನೀವು ಈ ಥರ ಕೈನ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಈ ಥರ ಗಂಟಿಲ್ದಂಗೆ ನೀವು ಕಲಿಸ್ಕೋಬೇಕು. ನೋಡಿ, ಇಷ್ಟು ತೆಳುವಾಗೂ ಬಂದರೂ ನಿಮಗೆ ಏನೂ ಸಮಸ್ಯೆ ಇಲ್ಲ. ಮತ್ತು ನೀವು ಹದವಾಗಿ ಬೇಯಿಸ್ಕೊತೀರಲ್ವ, ಸೊ ಏನೂ ತೊಂದರೆ ಇಲ್ಲ. ನೋಡಿ, ತೆಳುಗಿರಲಿ. ನೋಡಿ, ಮತ್ತು ಇದಕ್ಕೆ ನೀವು ಒಂದು 2 ಟೇಬಲ್ ಸ್ಪೂನಷ್ಟು ಈ ಥರ ಎಣ್ಣೆ ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 2 ಗಂಟೆ ಅಥವಾ 3 ಗಂಟೆ ಇಟ್ಟು ಚೆನ್ನಾಗಿ ನೆನೆ ಹಾಕಿಬಿಡಿ. ನೋಡಿ, ಮತ್ತು ನೀವು ಒಂದು ಸತಿ ಥರ ಚೆನ್ನಾಗಿ ಕಲಿಸ್ಬಿಟ್ಟು ಸ್ವಲ್ಪ ಟೇಸ್ಟ್ ನೋಡಿ, ಏನಾದರೂ ನಿಮಗೆ ಉಪ್ಪು ಏನಾದರೂ ಕಡಿಮೆ ಇದ್ದರೆ ಮತ್ತೆ ಸೇರಿಸ್ಕೊಂಡ್ಬಿಟ್ಟು ಈ ಥರ ಮತ್ತೆ ಒಂದು ಸತಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ನೋಡಿ, ಈ ಥರ ಪ್ಲೇಟ್ ಮುಚ್ಚಿಬಿಟ್ಟು ನೀವು 2ರಿಂದ 3 ಗಂಟೆ ನೆನೆ ಹಾಕಿಬಿಡಬೇಕು ಈ ಹಿಟ್ಟನ್ನು.
ಆನ್ ಮಾಡ್ಕೊಬಿಟ್ಟು ಕಲಿಸಿರುವಂಥ ಹಿಟ್ಟಿನ ಪಾತ್ರೆಯನ್ನು ನಾನು ಸ್ಟವ್ ಮೇಲೆ ಇಟ್ಕೊತಾ ಇದ್ದೀನಿ.
ಈ ಥರ ತಿರುಗಿಸ್ತಾನೆ ಇರಬೇಕು, ಯಾಕಂದರೆ ನಿಮ್ಮ ಕೇಸ್ ಕೈ ಬಿಟ್ಬಿಟ್ರೆ ತಳ ಹತ್ಕೊಬಿಡುತ್ತೆ ಮತ್ತು ಗಂಟಾಗ್ಬಿಡುತ್ತೆ. ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಈ ಒಂದು ಹದ ಚೆನ್ನಾಗಿ ಬರುತ್ತೆ. ಗಂಟು ಗಂಟಾಗ್ಬಿಡುತ್ತೆ. ಸೊ ಅದಕ್ಕೆ ಹೇಳಿದ್ದು ಕೈ ಬಿಡದೆ ನೀವು ತಿರುಗಿಸ್ತಾ ಇರಿ. ನಿಮ್ಮಲ್ಲಿ ಮುದ್ದೆ ಕೋಲಾದರೂ ಪರವಾಗಿಲ್ಲ, ಅದರಿಂದ ಬೇಕಾದರೂ ನೀವು ಈ ಥರ ತಿರುಗಿಸ್ಕೋಬೋದು. ಯಾವುದೇ ಕಾರಣಕ್ಕೂ ಕೈ ಮಾತ್ರ ಬಿಡಬಾರ್ದು. ಟೆಕ್ಸ್ಟನ್ನ ನೀವು ಒಂದು ಸತಿ ನೋಡ್ಕೊಳ್ಳಿ. ಯಾರೆಲ್ಲ ಹೊಸ್ದಾಗಿ ನೀವು ಮಾಡ್ತೀರಲ್ವ, ಸೊ ನಿಮಗೆ ಐಡಿಯಾ ಸಿಗೋದಿಲ್ಲ.
ನೋಡಿ, ಟೆಕ್ಸ್ಚರ್ ನೋಡಿ ಗಟ್ಟಿ ಆಗ್ತಾ ಬರ್ತಿದೆ ಅಲ್ವಾ. ನೋಡಿ, ಉರಿ ಸ್ವಲ್ಪ ನೀವು ಮೀಡಿಯಮ್ ಆಗಿ ಇಟ್ಕೊಳ್ಳಿ, ತುಂಬ ಹೈ ಬೇಡ. ತುಂಬ ಹೈ ಆಗಿಬಿಟ್ರೆ, ಉರಿ ಇಟ್ಕೊಂಡು ಮಾಡಿಬಿಟ್ರೆ ಸ್ವಲ್ಪ ತುಂಬಾ ಗಟ್ಟಿ ಮತ್ತು ಗಂಟಾಗಿಬಿಡುತ್ತೆ ಹಿಟ್ಟು. ನಾನು ತೋರಿಸಿರುವಂಥ ರೀತಿಯಲ್ಲೇ ನೀವು ಮಾಡಬೇಕು. ಈ ವಿಧಾನದಲ್ಲಿ ನೀವು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಥರ ಸ್ವಲ್ಪ ಲೈಟಾಗಿ ಈ ಥರ ಮ್ಯಾಶ್ ಥರ ಮಾಡಿ, ಏನಾದರೂ ಗಂಟಿದ್ರೆ ಒಡೆದುಕೊಬಿಡುತ್ತೆ. ಆದರೂ ಫುಡ್ ಕಲರ್ ಬೇಕು ಹಾಕೊತೀನಿ ಅಂದರೆ ಹಾಕೊಳ್ಳಿ, ಸ್ವಲ್ಪ ಕಲರ್ಫುಲ್ಲಾಗಿ ಕಾಣುತ್ತೆ. ಬಟ್ ಫುಡ್ ಕಲರ್ ಹೆಲ್ತಿಗೆ ಒಳ್ಳೇದಲ್ವ, ಸೊ ಅದಕ್ಕೆ ನಾನು ಹಾಕೊತಾ ಇಲ್ಲ. ನೀವು ಬೇಕಾದ್ರೆ ಹಾಕೊಳ್ಳಿ, ಏನೂ ಸಮಸ್ಯೆ ಇಲ್ಲ. ನೋಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಬೇಜಾರಾಗಬೇಡಿ. ಕೈ ಮಾತ್ರ ನೀವು ನಿಲ್ಲಿಸಬಾರ್ದು, ತಿರುಗಿಸ್ತಾನೆ ಇರಬೇಕು. ನೋಡಿ, ಈ ಥರ ಗಂಟಾಗಿಬಿಡುತ್ತೆ. ಮತ್ತು ಗಂಟು ಆದರೆ ನೀವು ಶಾವಿಗೆ ಪ್ರೆಸ್ ಆಗೋದಿಲ್ಲ. ಅದಕ್ಕೆ ಬಂದರೆ ಸಾಕು, ಸ್ಟವ್ ಆಫ್ ಮಾಡಿಬಿಟ್ಟು ನೀವು ಹಾಕೋಬೇಕು. ಮತ್ತು ಸಂಡಿಗೆನ ನೀವು ಬಿಸಿದ್ದಾಗೇ ಹಾಕಬೇಕು, ತಣ್ಣಗಾರೆ ಆಗಿ ಬರಲ್ಲ. ನೀವು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏನಾದರೂ ಗಂಟಿದ್ರೆ ಒಡ್ಕೊಳ್ಳುತ್ತೆ. ನೋಡಿ, ಹಿಟ್ಟು ಈ ಥರ ಮಾಡ್ಕೊಳ್ಳಿ. ಮುದ್ದೆಗೆ ಕೋಲಿಲ್ಲ ನಿಮ್ಮ ಮನೆಯಲ್ಲಿ ಅಂದರೆ ನೀವು ನೋಡಿ ಲಟ್ಟಿಸ್ತೀವಲ್ಲ ಲಟ್ಟಣಿಗೆ, ಚಪಾತಿ ಲಟ್ಟಿಸುವಂಥ ಲಟ್ಟಣಿಗೆಯಲ್ಲಿ ಆದರೂ ನೀವು ಮಾಡ್ಕೊಳ್ಳಿ. ನೋಡಿ, ನಾನು ನಿಮಗೆ ತೋರಿಸ್ಲಿಕ್ಕೆ ಬೇಸನ್ಗೆ ಒಂದು ಕಾಟನ್ ಬಟ್ಟೆಯನ್ನು ಈ ಥರ ಸುತ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೀನಿ. ಸಂಡಿಗೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೀವು ನಿಮ್ಮ ಟೆರೆಸ್ ಮೇಲೆ ಏನಾದರೂ ಜಾಗಗಳಿದ್ದರೆ ತುಂಬ ಜಾಗ ಅಗಲವಾಗಿರುತ್ತಲ್ಲ, ಸೊ ನೀವು ಅಲ್ಲಿ ಹಾಕೊಳ್ಳಿ. ಶಾವಿಗೆ ಪ್ರೆಸ್ ಇದು. ಇದಕ್ಕೆ ನೀವು ಸ್ವಲ್ಪ ನೀರು ಅಥವಾ ಎಣ್ಣೆಯನ್ನು ಹಾಕಿಬಿಟ್ಟು ಈ ಥರ ತುಂಬ ಹಚ್ಕೊಳ್ಳಿ. ಇದರೊಳಗೆ ನೋಡಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಬೇಕಾಗಿರುವಂತಹ ಒಂದು ಡಿಸೈನಲ್ಲಿ ನೀವು ಹಾಕೋಬಹುದು. ನೋಡಿ, ಹೆಡ್ಜ್ನ ಈ ಥರ ಕೈಯಿಂದ ಕಟ್ ಮಾಡಿ. ನೋಡಿ, ಒಂದು ಈ ಶಾವಿಗೆ ಪ್ರೆಸ್ನಲ್ಲಿ ತುಂಬ ಡಿಸೈನ್ ಇರ್ತವೆ. ನಿಮ್ಗೆ ಯಾವ ಡಿಸೈನ್ ಬರುತ್ತೆ, ಯಾವ್ದು ಇಷ್ಟ ಆಗುತ್ತೋ ಅದು ನೋಡ್ಕೊಂಡು ಹಾಕೊಳ್ಳಿ. ನಾನು ಸಣ್ಣದೊಂದು ಶಾವಿಗೆದಿರುತ್ತೆ ಹೋಲು, ಅದನ್ನ ಹಾಕೊಂಡು ಈ ಥರ ಡಿಸೈನಲ್ಲಿ ಹಾಕಿದ್ದೀನಿ. ನೋಡಿ, ಈ ಥರ ಮೋಲ್ಡ್ ಬರುತ್ತೆ. ನಿಮ್ಗೆ ಯಾವ ಡಿಸೈನಲ್ಲಿ ಬೇಕೋ ಆ ಥರ ಡಿಸೈನಲ್ಲಿ ಹಾಕೊಳ್ಳಿ. ನೀವು ಬಿಸಿಲಿನಲ್ಲಿ ಒಣಗಿಸ್ಕೋಬೇಕು.